ನೋಡಿ, ಸಿದ್ದರಾಮಯ್ಯನವ್ರದ್ದು, ಸಿದ್ದರಾಮಯ್ಯ ಸಾಹೇಬ್ರದ್ದು 45 ವರ್ಷದ ರಾಜಕೀಯ ಜೀವನದಲ್ಲಿ ಅವರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಮೂಡಾದಲ್ಲಿ ನಾನೊಬ್ಬ ಮೆಂಬರಾಗಿ ಮತ್ತು ಮೂಡಾ ಬಗ್ಗೆ ನಮಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಮತ್ತು ಈ ಹಗರಣ ಏನು ಸಿದ್ದರಾಮಯ್ಯನವ್ರ ಮೇಲೆ ಆಪಾದನೆಯನ್ನು ಹೊರಿಸ್ತಾ ಇದ್ದಾರೆ BJPಯವರು ಮತ್ತು JDSನವರು, ಅದು ಕಪಲೋ ಕಲ್ಪಿತ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅವರು ಕಲ್ಪನೆ ಮಾಡ್ಕೊಂಡು ಸಿದ್ದರಾಮಯ್ಯನವ್ರನ್ನ ಏನು ಅವರು ಜನಾನುರಾಗಿಯಾಗಿ ಕೆಲಸ ಮಾಡ್ಕೊಂಡು ಬಂದು ಜನ ಅವ್ರನ್ನ ತುಂಬ ಇಷ್ಟಪಡೋದ್ರಿಂದ ಅವರ ಮೇರು ವ್ಯಕ್ತಿತ್ವಕ್ಕೆ ಧಕ್ಕೆ ಬರಬೇಕು ಮತ್ತು ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಬೇಕು ಅಂತ ಅನ್ನೋ ನಿಟ್ಟಲ್ಲಿ BJP ಮತ್ತು JDSನವರು ಇಬ್ಬರೂ ಸುಮ್ಮನೆ ಆಪಾದನೆಯನ್ನು ಮಾಡ್ತಾಯಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಅದು ಸಾಬೀತಾಗಲ್ಲ. ಲೋಕಾಯುಕ್ತದವರು ED ಅವರಾಗ್ಬೋದು, ಲೋಕಾಯುಕ್ತದವರಾಗ್ಬೋದು, CBI ಅವರಾಗ್ಬೋದು, ಎಲ್ಲರಿಗೂ ಗೊತ್ತು ಸಿದ್ದರಾಮಯ್ಯನವ್ರ ಪಾತ್ರ ಎಳ್ಳಷ್ಟು ಇಲ್ಲ ಅಂತ. BJPಯವರು ಮತ್ತು JDSನವರು ಅದನ್ನು ಸುಮ್ಮನೆ ಡ್ರ್ಯಾಗ್ ಮಾಡ್ತಾಯಿದ್ದಾರೆ. ಸಿದ್ದರಾಮಯ್ಯನವ್ರದ್ದು ಯಾವುದೇ ಥರವಾದಂಥ ಇದರಲ್ಲಿ ಶಾಮೀಲಾಗಿರುವಂಥದ್ದು ಇಲ್ಲ. ಮತ್ತು ಸಿದ್ದರಾಮಯ್ಯ ಸಾಹೇಬರು ಉತ್ತಮವಾದಂಥ ಕೆಲಸವನ್ನು ಮಾಡ್ಕೊಂಡು ಬಂದಿರೋರು ಮತ್ತು ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ ಅವ್ರದ್ದೇ ಆದಂಥ ಕೊಡುಗೆಗಳನ್ನ ಕೊಟ್ಕೊಂಡು ಬಂದಿರುವಂಥ ಮಹಾನ್ ವ್ಯಕ್ತಿತ್ವ ಇರುವಂಥವ್ರು. ಅವ್ರ ಬಗ್ಗೆ ಆಪಾದನೆ ಮಾಡಬೇಕು. BJPಯವ್ರಿಗೆ JDSನವ್ರಿಗೆ ಅವ್ರ ಕಂಡ್ರೆ ಭಯ, ಅದಕ್ಕೆ ಅವ್ರ ವಿಚಾರವಾಗಿ ಸುಮ್ಮನೆ ಆಪಾದನೆಯನ್ನು ಮಾಡ್ತಾಯಿದ್ದಾರೆ. ಇವತ್ತು ಲೋಕಾಯುಕ್ತದವರು ಇಲ್ಲಿವರೆಗೂ ಏನು ತನಿಖೆ ಮಾಡಿದ್ದಾರೆ, ಆ ತನಿಖೆಯಲ್ಲಿ ಏನು ಸತ್ಯಾಂಶ ಇದೆ ಅದನ್ನು ಕೋರ್ಟ್ಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತಾರೆ. ED ಅವರು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅವರೂ ಸತ್ಯಾಂಶವನ್ನು ತಿಳಿಸುವಂಥ ಕೆಲಸನ ಮಾಡ್ತಾರೆ. ಸಿದ್ದರಾಮಯ್ಯನವರು ಯಾವುದೇ ಥರವಾದ ಇದರಲ್ಲಿ ಭಾಗಿ ಇಲ್ಲ, ಸಿದ್ದರಾಮಯ್ಯನವ್ರದ್ದು ಪಾತ್ರ ಇಲ್ಲ ಅಂತ ಅನ್ನೋದು ED ಅವ್ರಿಗೂ ಗೊತ್ತು, ಎಲ್ಲ BJPಯವ್ರಿಗೂ ಗೊತ್ತು. ಅದನ್ನು ಸುಮ್ಮನೆ ಆಪಾದನೆ ಮಾಡ್ತಾಯಿದ್ದಾರೆ. ಅದಕ್ಕೆ ಯಾವುದಕ್ಕೂ ಉರುಳಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.